ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ 31. ಫೆಬ್ರವರಿ 2024ರ 5, 6, 7ರಂದು ನಗರದ ಜಗನ್ಮೋಹನ ಅರಮನೆಯಲ್ಲಿ ಭಾರತೀಯ ಸಾಂಸ್ಕೃತಿಕ ವಿಕಾಸ ವೇದಿಕೆಯ ವತಿಯಿಂದ ಭಾಷಾ ಸಮ್ಮೇಳನ ಮತ್ತು ನಾಡು ಕಟ್ಟಿದವರ ನೆನಪಿನ ನುಡಿ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಬ್ಯಾನರ್ ಅನ್ನು ಇಂದು ಬಿಡುಗಡೆಗೊಳಿಸಲಾಯಿತು. ಗಣ್ಯರಿಂದ ಜ್ಯೋತಿ ಬೆಳಗಿಸಿ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಬ್ಯಾನರ್ ಅನ್ನು ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಸರ್ಕಾರಿ ಅಭಿಯಂತರರು ಹಾಗೂ KARNATAKA ಉಚ್ಚ ನ್ಯಾಯಾಲಯ ಹಿರಿಯ ವಕೀಲರಾದ HS Chandramouli, Kannada ಸಾಹಿತ್ಯ ಕಲಾಕೂಟದ ಅಧ್ಯಕ್ಷರಾದ ಎಂ ಚಂದ್ರಶೇಖರ್, ವಕೀಲರಾದ ಉಮೇಶ್, mysuru ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಲಯನ್ ಟಿ ಸುರೇಶ್ ಗೋಲ್ಡ್, chamundi ಬೆಟ್ಟದ ಚಾಮುಂಡೇಶ್ವರಿ ದೇವಾಲಯದ ಧರ್ಮದರ್ಶಿಗಳಾದ ಸವಿತಾ ಘಾಟ್ಕೆ, ಗಾಯತ್ರಿ ಪಾಂಡೋಜಿ, ಹಿರಿಯ ಸಮಾಜ ಸೇವಕರಾದ ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿ, KARNATAKA ಕಾವಲು ಪಡೆಯ ರಾಜ್ಯಾಧ್ಯಕ್ಷರಾದ ಮೋಹನ್ ಕುಮಾರ್ ಗೌಡ, ಭಾರತೀಯ ಸಾಂಸ್ಕೃತಿಕ ವಿಕಾಸ ವೇದಿಕೆಯ ಸಂಸ್ಥಾಪಕರಾದ ತಗಡೂರು ಗೌರಿಶಂಕರ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪುನರ್ ನಿರ್ಮಾಣ ಆಗಬೇಕು, ನಾವೆಲ್ಲರೂ ಕೂಡ ಶಾಂತಿ ನೆಮ್ಮದಿಯಿಂದ ಇರಬೇಕು ಆ ಉದ್ದೇಶಕ್ಕೋಸ್ಕರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ಈ ಒಂದು ಕಾರ್ಯಕ್ರಮ ನನಗೆ ನೀವೆಲ್ಲ ಹೆಂಗಾಗಿರ್ಬೋದು, ಜಗಳಗಳು ಬರೀ ಆಗಲೂ ಇದ್ದವ್ರಿಗೆ ಇಂಥ ಒಂದು ವೇದಿಕೆ ನನಗೆ ಕೊಟ್ಟಿದ್ದೀರ. ನಾನೆಲ್ಲ ನಿಮ್ಮನ್ನು ಕೇಳ್ಕೊಳ್ಳೋದು ಎಷ್ಟು ಅಂತ ಹೇಳಿದ್ರೆ, ಇದೊಂದು ಶಿಸ್ತುಬದ್ಧ ಕಾರ್ಯಕ್ರಮವಾಗಲಿ, ಜನತೆಗೆ ಒಂದು ಒಳ್ಳೆ ಮಾಹಿತಿ ಹೋಗಬೇಕು. ಇದೊಂದು ಸಾಂಸ್ಕೃತಿಕ ವೇದಿಕೆ ಇದೆ, ಇದರಲ್ಲಿ ಯಾವುದು ಕೂಡ ಜಾತಿಗಳಾಗಲಿ ಅಥವಾ ಯಾವುದೇ ಒಂದು ಪಕ್ಷ ರಾಜಕೀಯ ಒಂದು ಎಂಟ್ರಿ ಆಗಬಾರ್ದು. ಆವಾಗ ನೀವು ಅವ್ರಿಗೆ ಕೊಡುವ ಗೌರವ ನಮಗಲ್ಲ, ನಾವು ಬರ್ತೀವಿ, ನಾವು ಹೋಗ್ತೀವಿ ಇಂಥ ಕಾರ್ಯಕ್ರಮ ಬಂದಾಗ ತುಂಬ ಚೆನ್ನಾಗಿ ನಡೆಸಿದ್ರು. ವರ್ಷ ವರ್ಷ ಇದು ಇನ್ನೂ ಒಂದು ಸಂಪ್ರದಾಯ ಮುಂದೆ ಹೋಗ್ತಾ ಇರಬೇಕು. ನಾನು ಹೇಳಿದಲ್ಲ, ಕೊಂಡಿಗಳು ಕಳಚಿ ಹೋಗ್ತಾ ಇದ್ದಾವೆ. ಈಗ ಏನು ನಾವು ಯುವ ಜನರುಗಳು ನೋಡ್ತಾ ಇದ್ದೀವಿ, ಅವ್ರು ನಮ್ಮನ್ನೆಲ್ಲ ಕೇಳಿ ಕಲಿತಾ ಇದ್ದಾರೆ. ನಾವು ಮುಂದಿನ ಜನಾಂಗ ಏನು ಕೊಡ್ತೀವಿ ಅಂತ ಹೇಳಿದಾಗ ಇವೆಲ್ಲ ಸಾಕಷ್ಟು ಸಂಖ್ಯೆಯಲ್ಲಿ ನಾವು ಅದನ್ನು ಬೆಳೆಸ್ಕೊಂಡ್ ಬರ್ಬೇಕಾಗುತ್ತೆ. ಅದನ್ನು ಅದು mysuru ಅಂದ ತಕ್ಷಣ ಒಂದು ಸಾಂಸ್ಕೃತಿಕ ನಗರಿ ಎಂದರೆ ಅದಕ್ಕೆ ಕೊಟ್ಟ mysuru ಮಹಾರಾಜರು ಕೊಟ್ಟಂಥ ಕೊಡುಗೆಗಳಿರ್ಬೋದು, ಮುಂದೆ ಬಂದಂತಹ ಎಲ್ಲ ಹಿರಿಯ ಚೇತನಗಳಿರ್ಬೋದು, ಅವರೆಲ್ಲರೂ ಕೂಡ ಮಾಡೋಕ್ಕೋಸ್ಕರ ಅದು ಮೈಸೂರಿಗೆ ಒಂದು ಹೆಸರು ಬಂದಿದೆ. ನಮ್ಮದು ಸಣ್ಣ ವೇದಿಕೆ ಇರ್ಬೋದು, ಹೌದು. ಇವತ್ತು ನಾವು ಈ ವೇದಿಕೆ ಮೂಲಕ ಜನಗಳಿಗೆ ಏನು ಸಂದೇಶ ಅಂತ ಹೇಳಿದ್ರೆ ಅದು ಸಾಂಸ್ಕೃತಿಕ ಸಂದೇಶ ಆಗಬೇಕು. ಮತ್ತು ಹಿರಿಯ ಚೇತನಗಳಿಗೆ ನಾವೇನು ಸನ್ಮಾನ ಮಾಡ್ತೀವಿ, ಅದು ಅವರನ್ನು ನಾವು ಗೌರವಿಸೋದಲ್ಲ, ನಮ್ಮನ್ನು ನಾವೇ ಗೌರವಿಸ್ಕೊಂಡಾಗ. ಈ ದೃಷ್ಟಿಯಲ್ಲಿ ನಿಮ್ಮೆಲ್ಲ ಕೆಲಸಗಳಿಗೆ ನನ್ನಿಂದ ಸಾಧ್ಯವಾದಷ್ಟು ನಾನು ಎಲ್ಲ ರೀತಿಯ ಬೆಂಬಲಗಳನ್ನು ಕೊಡ್ತೀನಿ. ಪ್ಲೇಟ್ ಮೀಲ್ಸ್ ಅಂತೂ ಗ್ಯಾರಂಟಿ.
ಫುಲ್ ಮೀಲ್ಸು ಪಾರ್ಸಲ್ಲು ನನಗೆ ಗೊತ್ತಿಲ್ಲ.
ಮೋಹನ್ ಕುಮಾರ್ ಗೌಡರು ಬಂದಿದ್ದಾರೆ. ನಮ್ಮ ಕನಿಕಾ ಪರಮೇಶ್ವರಿ ಬ್ಯಾಂಕಿನ ನಿರ್ದೇಶಕರಾಗಿರುವಂಥ ಪುಟ್ಟು ಶ್ರೀನಿವಾಸರವರು ಬಂದಿದ್ದಾರೆ. ಈ ನಗರ ಪಾಲಿಕೆ ಸದಸ್ಯರು ಮತ್ತೆ ಚಲನಚಿತ್ರ ನಿರ್ಮಾಪಕರು ಆಗಿರುವಂತಹ ಪಾರ್ಥಸಾರಥಿ ಅವರು ಬಂದಿದ್ದಾರೆ. ಮತ್ತು ಈ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ನಾವು ನೀವೆಲ್ಲರೂ ಕೂಡ ಸೇರ್ಲಿಕ್ಕೆ ಕಾರಣರಾದಂಥವರು ನಮ್ಮ ತಗಡೂರು ಗೌರಿಶಂಕರ್ ಅವರು. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರು. ಅನೇಕ ಗಣ್ಯರು, ನಮ್ಮ ಗೋಲ್ಡ್ ಸುರೇಶ್ ರವರಿದ್ದಾರೆ, ತೀರ್ಥಪ್ರಸಾದ್ ರವರಿದ್ದಾರೆ, ಮತ್ತು ನಮ್ಮ ಪಾಂಡೂಜಿರವರಿದ್ದಾರೆ, ಮತ್ತು ನಮ್ಮ ಸವಿತಾ ಘಾಟ್ಕೆ ಅವರಿದ್ದಾರೆ, ನಮ್ಮ ಏರ್ಟೆಲ್ ಮಂಜೂರವರು, ಮದನ್ ರವರು, ಇಲ್ಲಿ ಎಲ್ಲರೂ ಕೂಡ ನಮ್ಮ ಕೃಷ್ಣಪ್ಪನವರು, ಎಲ್ಲರೂ ಕೂಡ ಇರುವ ಎಲ್ಲ ವ್ಯಕ್ತಿಗಳು ಕೂಡ ಹೆಸರಿಸಬಹುದಾದ ವ್ಯಕ್ತಿತ್ವವುಳ್ಳಂತ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಿರಿ. ನಿಮ್ಮೆಲ್ಲರಿಗೂ ಕೂಡ ಭಾರತೀಯ ಸಾಂಸ್ಕೃತಿಕ ವಿಕಾಸ ವೇದಿಕೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 Shreegari. Shreegari ನಿಮ್ಮ ಮನದಾಳದ ಗರಿ.